ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಆ ಮಗು ಶಾಲೆ ಅಂತ ಶಂಕ ದಾಟಬೇಕಾದ್ರೆ ಕಾಲು ಜಾರಿ ಬಿದ್ದು ಹೋಗಿದ್ನ ಅವತ್ತು ನೆನಪು ಮಾಡಿಕೊಂಡು ನೆನಪಿದೆ. ಆನಂತರ ಕೆಲವು ಸರ್ಕಾರಗಳು ಬಂದ ಮೇಲೆ ಸ್ವಲ್ಪ ಕಾಲ್ಸಂಕಗಳನ್ನು ಕೊಟ್ಟರು. ಆದ್ರೆ ನಮ್ಮ ಉಪಮುಖ್ಯಮಂತ್ರಿಗಳು ನಿನ್ನ ಕ್ಷೇತ್ರದ ಕಾಲ್ಸಂಕಗಳಿಗೆ ಎಷ್ಟು ಬೇಕು ಕೇಳು ಅಂತ ಹೇಳುವಂತ ರೀತಿಯಲ್ಲಿ ಅವರು ಸಹ ಕಾಲ್ಸಂಕಗಳು ನಮಗೆ ಬಹಳ ಬೇಕಾಗಿದೆ. ಯಾಕಂದ್ರೆ ತುಮ್ರಿ ಭಾಗ, ಕೋಗಾರ ಆ ಭಾಗದಲ್ಲಿ ಬಹಳ ಜನರಿಗೆ ನಡೀಲಿಕ್ಕೆ ಬಹಳ ಕಷ್ಟ ಇದೆ. 15-20 ಕಿಲೋಮೀಟರ್ ಸುತ್ತಾಡ್ತಾ ಎಲ್ಲ ಬರ್ಬೇಕು. ಅಂತರಿಗೂ ಸಹ ಕಾಲ್ ಸಂಘಕ್ಕೆ ಸುಮಾರು 40-50 ಕೋಟಿ ರೂಪಾಯಿ ನಮಗೆ ಕೊಡ್ತೀವಿ ಅಂತ ಸಹ ಭರವಸೆಯನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ನಮಗೆ ಕೊಟ್ಟಿದ್ದಾರೆ. ಅಂದಮೇಲೆ ನಿಮ್ಮ ತಾಲೂಕಿನ ಅಭಿವೃದ್ಧಿ ಆಗ್ತಾ ಇದೆ ಅಂತ ಮೊದಲನೇ ಹೇಳಿದ್ರು. ಎಲ್ಲಿಂದ ತಂದ್ಬಿಟ್ಟರೆ ಎಲ್ಲ ತಗೊಂಡ್ಬಂದಿದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮಧುಣ್ಣವರು ನಮ್ಮ ಸೋದರ ಸಮಾನರು ಅಂತ ನನ್ನ ಅಣ್ಣ ಇದ್ದಂಗೆ ಇರ್ಬೋದು, ತಮ್ಮನಿರ್ಬೋದು, ಅಣ್ಣನಿರ್ಬೋದು. ಆದ್ರೆ ಎಲ್ಲ ಮಂತ್ರಿಗಳು ಸಹ ನನ್ನ ಆತ್ಮೀಯ ಸ್ನೇಹಿತರೇ ಆಗಿದ್ದಾರೆ. ಯಾಕಂದ್ರೆ ಹಿಂದಿಂದಲೂ ನನ್ನ ಜೊತೆಗಿದ್ದಂಥವ್ರು ಇರೋದ್ರಿಂದ ಎಲ್ಲೋ ಒಂದ್ ಸ್ವಲ್ಪ ಕೇಳಿದಾಗ ಕೊಡ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಅದರಿಂದ ಅಭಿವೃದ್ಧಿಯಲ್ಲಿ ಎಲ್ಲಾ ಮಂತ್ರಿಗಳು ಸಹ, ಈಗ ಮದಣ್ಣವರು ನಾ ಕೇಳಿದ್ರೆ ಯಾವುದೂ ಇಲ್ಲ ಅಂದಿಲ್ಲ. ಅವ್ರು ಯಾವ್ದು ಬೇಕಂತ ಹೇಳಿದ್ರೆ ಟಕ್ ಅಂತ ಹೇಳ್ಬಿಡ್ತಾರೆ, ಯಾವ್ದು ಇಲ್ಲ ಅನ್ನೋದಿಲ್ಲ. ಗೊಬ್ಬರಣ್ಣನ ಕೊಟ್ಟಿದ್ದಾರೆ ಅಂದ್ಕೊಳ್ಳೆ ಅವ್ರು PA ಹೇಳಿರ್ತಾರೆ. ಹಾಗೆ ಅವರು ಇವು ಜಿಲ್ಲೆ ಮಂತ್ರಿಗಳಾದ್ಮೇಲೆ ಅವರು ಸಹ ಉತ್ತಮವಾದಂತ ಕೆಲಸ ಮಾಡೋ ಮೂಲಕ ಇಡೀ ತಾಲೂಕಿನಾದ್ಯಂತ ಅವರು ಓಡಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಸಾಥ್ ಕೊಟ್ರೆ ಇಡೀ ಜಿಲ್ಲೆಯ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಅದಕ್ಕೆ ಅವರು ಸಾಥ್ ಕೊಟ್ಟಿದ್ದಾರೆ. ಅವರ ಜೊತೆಗೆ ಸೇರಿ ನಮ್ಮ ಜಿಲ್ಲೆಯಲ್ಲಿ ಪ್ರಗತಿಯ ಒಂದು ಕ್ರಾಂತಿಯನ್ನೇ ಮಾಡಬೇಕು ಅನ್ನೋಗಿದೆ. ಸಾಗರ ತಾಲೂಕಿಗೆ ಬರೆದಿಟ್ಕೋಬೇಕು. ಮಾನ್ಯ ಎಲ್ಲ ತಾಲೂಕಿನ ಜನತೆಗೆ ಹೇಳೋದಿಷ್ಟೇ, ನಿಮ್ಮ ತಾಲೂಕಿಗಿರುವ ಮೂಲ ಸೌಕರ್ಯಗಳು ಯಾವುದೇ ಕೊರತೆ ಇಲ್ಲದೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಈ ಗೋಪಾಲಕೃಷ್ಣ ಬೇಳೂರು ನೋಡ್ಕೊಳ್ತಾನಂತ ನಿಮಗೆ ಭರವಸೆ ಕೊಡ್ತೀನಿ ಬಂಧುಗಳೇ. ನೀವು ಯಾವುದೇ ಕೇಳಿದಿರ್ತಾರೋ ಅದಕ್ಕೆ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಈ ತಾಲೂಕಿನ ಜನರು ನನಗೆ 10 ವರ್ಷಗಳ ನಂತರ ಅಧಿಕಾರ ನೀವು ಕೊಟ್ಟಿದ್ದೀರಿ ಬಂಧುಗಳೇ. ನಿಮ್ಮ ಋಣ ತೀರಿಸುವಂತ ಕೆಲಸವನ್ನ ಬೇಳೂರು ಯಾವತ್ತೂ ಮಾಡ್ತಾನೆ, ನೆನ್ಪಿಡ್ಕೋಬೇಕು. ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದಕ್ಕೆ ಬಹುಶಃ ಈ ತಾಲೂಕಿನ ಜನರು ಏನೇನು ಕೇಳಿದ್ದಾರೆ ಅವೆಲ್ಲವನ್ನ ಮಾಡುವಂತ ಕೆಲಸದಲ್ಲಿ ಇವತ್ತು ನಾನು ಭಾಗಿಯಾಗಿದ್ದೀನಿ. ಯಾಕಂದ್ರೆ 94CC, 94C ಇದೆಯಲ್ಲ, ಬಿ ಖಾತ, ಇದು ಸಾಮಾನ್ಯ ವಿಚಾರ. ಅಂತ ಕಲೆ.
ಮಾಡಿ. ಯಾಕಂದ್ರೆ ನಿನ್ನೆ ಶಿವರಾಜ್ ತಂಗಡಿಯವರು ನಮಗೆ ಬಂದಿದ್ರು, ಹಿಂದುಳಿದ ವರ್ಗದ ಮಂತ್ರಿಗಳು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ನಿನ್ನೆ ಬಂದಾಗ ನೀನಾಸಂಗೆ ಹೋಗಿದ್ರು. ನೀನಾಸಂನಲ್ಲಿ ಹೋದಾಗ ಅಲ್ಲಿಯೂ ಸಹ ನಾಟಕ ಮತ್ತು ಏನು ಕಲೆಗಳನ್ನ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. 75 ವರ್ಷಗಳು ತುಂಬಿದಂತ ನೀನಾಸಂಮಿಗೂ ಸಹ ಮಾನ್ಯ ಮಂತ್ರಿಗಳು ಈಗಾಗಲೇ ಅವರಿಗೆ ವರ್ಷಕ್ಕೆ ನಾವು 35 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ ಅವ್ರ ಮೇಂಟೆನೆನ್ಸ್. ರಾಜ್ಯ ಹಿಂದೆ 25 ಲಕ್ಷ ಕೊಡ್ತಿದ್ರು, ಈಗ 10 ಲಕ್ಷ ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದೀವಿ. ನೀನಾಸಮ್ಮಗೆ 35 ಲಕ್ಷ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತಾ ಇದ್ದೀವಿ. ಬಹುಶಃ ನಿಮ್ಗೆ ಗೊತ್ತಿರಬೇಕು ಇದೆಲ್ಲ. ಅದ್ರ ಜೊತೆಗೆ 75 ವರ್ಷ ಆಗಿದ್ದರಿಂದ KV Subbanna ಅವರು ಕಟ್ಟಿರುವಂತಹ ರಂಗಮಂದಿರ, ಶಿವರಾಮ್ ಕಾರಂತ ರಂಗಮಂದಿರ, ಅದನ್ನ ಅಭಿವೃದ್ಧಿಗೋಸ್ಕರ ನಾನು ಕೇಳ್ಕೊಂಡಾಗ ಅವತ್ತು ಹೇಳಿದ್ರು, ಅವ್ರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೆ 1 ಕೋಟಿ ರೂಪಾಯಿ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ನಿನ್ನೆ ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗೆ ನಾವು ಸಾಗರ ಕ್ಷೇತ್ರದಲ್ಲಿ ಕಲೆ ಮತ್ತು ಸಾಂಸ್ಕೃತಿಕ ಏನ್ ಕಾರ್ಯಕ್ರಮಗಳಿಗೆ ಉತ್ತೇಜನ ಕೊಡೋದಕ್ಕೋಸ್ಕರ ನಾವೆಲ್ಲವನ್ನ ನಾವು ಮಾಡಬೇಕಾಗಿದೆ ಬಂಧುಗಳೇ. ಅದಕ್ಕೋಸ್ಕರ ಇವು ಬೇಕಾಗುತ್ತೆ. ಯಾಕಂದ್ರೆ ಇದು ಒಂದೇ ಅಲ್ಲ, ನೀವು ಬಹಳಷ್ಟು ಕಡೆ ನಮಗೆ ಅಲ್ಲೆಲ್ಲೆಲ್ಲೆಲ್ಲ ಅಂಗಡಿ ಹಾಕ್ಬಿಟ್ಟಿದ್ದಾರೆ ಸಿಟಿಯಲ್ಲೆಲ್ಲ. ಆ ಸಿಟಿಯ ಅಂಗಡಿಗಳನ್ನ ತೆರವುಗೊಳಿಸಿ ಅವ್ರಿಗೆಲ್ರಿಗೂ ಫುಡ್ ಕೋರ್ಟ್ ಕೊಡ್ಬೇಕಂತ 3 ಕಡೆಗೂ ಸಹ ದುಡ್ಡು ಬಿಡುಗಡೆ ಮಾಡಿದೆ. ನಾನಿದ್ದಂತ ಸಂದರ್ಭದಲ್ಲಿ ಪಾರ್ಕ್ಗಳನ್ನ ಮಾಡಿಟ್ಟಿದ್ದೆ, ಆದ್ರೆ ಈಗ ಪಾರ್ಕ್ ಎಲ್ಲೂ ಪಾರ್ಕ್ಗಳು ಇಲ್ಲ. ಆ ಪಾರ್ಕ್ ಅನ್ನ ಅಭಿವೃದ್ಧಿಗೋಸ್ಕರ ಪ್ರತಿ ವಾರ್ಡಲ್ಲೂ ಒಂದೊಂದು ಪಾರ್ಕ್ ಮಾಡ್ಬೇಕಂತ ಈಗಾಗಲೇ ಚಿಂತನೆ ಮಾಡಿದ್ದೀನಿ, ದುಡ್ಡು ಸಹ ಬಿಡುಗಡೆ ಮಾಡಿದ್ದೀನಿ. ಆ ಪಾರ್ಕ್ ಅಲ್ಲಿ ಮಕ್ಕಳು ಕುತ್ಕೋಬೇಕು, ಮಕ್ಕಳು ಆಟ ಆಡಬೇಕು, ತಂದೆ ತಾಯಿಗಳು ಬಂದು ಆ ಪಾರ್ಕ್ ಅಲ್ಲಿ ಬೆಂಚ್ ಮೇಲೆ ಕುತ್ಕೋಬೇಕು ಅನ್ನೋ ರೀತಿಯಲ್ಲಿ ಸುಂದರವಾದಂತ ಪಾರ್ಕ್ ಸಹ ಮಾಡ್ಕೊಡ್ತಾ ಇದ್ದೀನಿ. ಯಾಕೆ ಹೇಳ್ತೇನೆ, ಇದೊಂದೇ ಅಲ್ಲ, IB ಕೆಳಗಡೆ ಹಿಂದೆ ಸುಂದರವಾದಂತ ಪಾರ್ಕ್ ಮಾಡಿದ್ದೆ ಮದಣ್ಣ, ನಮ್ಮ IB ಕೆಳಗಡೆ. ಆ ಪಾರ್ಕ್ ಈಗಂತೂ ಈ ನೋಡಂಗಿಲ್ಲ, ಎಲ್ಲ ಹಾಳಾಗೋಗ್ಬಿಟ್ಟು ಸತ್ ಹೋಗಿದೆ ಈ ಪಾರ್ಕ್ ಎಲ್ಲ. ಅದಕ್ಕೂ ಸಹ ಈಗ 80 ಲಕ್ಷ ರೂಪಾಯಿ ಇಟ್ಟು ಆ ಭಾಗದ ಜನರಿಗೆ ಪಾರ್ಕ್ ಇರಬೇಕು, ವಾಕಿಂಗ್ ಪಾತ್ ಬರಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಮೂಲ ಸೌಕರ್ಯ ಕೊಡುವಂತ ರೀತಿಯಲ್ಲಿ ನಾನು ಮಾಡಿದ್ದೀನಿ. ಇನ್ನೂ ಸಹ ಬಹಳ ಇದೆ. ಬಹುಶಃ ರೂರಲ್ ಇರುವಂತ ಬಹಳ ಜನರಿಗೆ ಇವತ್ತು ಬಹಳ ಜನ ಈ ಕಡೆ ಬಂದಿದ್ದೀರಿ. ಯಾವುದೇ ರಸ್ತೆಯನ್ನ ಹಿಂದೆ ಬಿಟ್ಟು ಹೋಗಿದ್ರು ಆ ರಸ್ತೆಗಳನ್ನ ಕೊಡುವಂತ ಜವಾಬ್ದಾರಿ ನಮ್ದಿದೆ, ಖಂಡಿತ ನಾನು ಮಾಡ್ಕೊಡ್ತೇನೆ ಬಂಧುಗಳೇ. ಇವತ್ತು ಯಾರು ಇವತ್ತು ಗ್ಯಾರಂಟಿ ಕಾರ್ಡ್ ಇಂದ ಇವತ್ತು ಅನುದಾನ ಕೊರತೆ ಅಂತ ಏನ್ ಹೇಳಿದ್ರು, ಈ ವರ್ಷದ ಬಡ್ಜೆಟ್ ಅಲ್ಲಿ 4,09,500 ಕೋಟಿಯಲ್ಲಿ ಬಡ್ಜೆಟ್ ಅಲ್ಲಿ ನಮಗೆ ಬೇಕಾದಷ್ಟು ಹಣವನ್ನ ಮುಖ್ಯಮಂತ್ರಿಗಳು ಕೊಡ್ಲಿಕ್ಕೆ ತಯಾರಿದ್ದಾರೆ. ಸ್ವಲ್ಪ ದಿನದಲ್ಲೇ ಮಧು ಬಂಗಾರಪ್ಪನವ್ರಿಗೂ ಬರುತ್ತೆ, ನನಗೂ ಬರುತ್ತೆ. ಸುಮಾರು 100 ಕೋಟಿ ರೂಪಾಯಿಯನ್ನ ಕೇವಲ ರಸ್ತೆ ಕಾಮಗಾರಿಗಳಿಗೆ ಬಿಡುಗಡೆ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ನಿನ್ನೆ ಮೊನ್ನೆ ಹೇಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಭಾಗದಲ್ಲಿ ಬಹುಶಃ ಶರವತಿಯಿಂದ ಆಗಿರುವಂತಹ ಮುಳುಗಡೆ ಪ್ರದೇಶ ಆಗಿದ್ರಿಂದ ಕಾಲುಸಂಕಗಳಿಗೆ ಬಹಳ ಅವಶ್ಯಕತೆ ಇದೆ. ಅದೆಲ್ಲ ಇಡೀ ನಮ್ಮ Sagar Hosanagara ತಾಲೂಕನ್ನ ನನ್ನ 5 ವರ್ಷದಲ್ಲಿ ಅಭಿವೃದ್ಧಿಯ ಬಗ್ಗೆ ಚಿಂತನೆ ನಾನು ಮಾಡಿದ್ದೀನಿ. ಸಾಗರದ ಬಹಳಷ್ಟು ಯೋಜನೆಗಳನ್ನ ಜಾರಿಗೊಳಿಸಬೇಕಂತ ನಾನು ಇವತ್ತು ತೀವ್ರವಾಗಿ ಈಗಾಗಲೇ ನಗರಸಭೆಯಲ್ಲೂ ಸಹ ಈಗಾಗಲೇ ನಾವು ನಗರೋತ್ಥಾನದಲ್ಲಿ ಮತ್ತು ಸ್ಪೆಷಲ್ ಗ್ರಾಂಟ್ ಅಲ್ಲೂ ಸಹ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದೀವಿ. ಒಂದೊಂದು ವಾರ್ಡಿಗೆ ಸುಮಾರು 1.5 ಕೋಟಿಯಿಂದ 1.75 ಕೋಟಿ ರೂಪಾಯಿವರೆಗೂ ದುಡ್ಡನ್ನ ಕೊಟ್ಟಿದ್ದೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಇಲ್ಲೇ ಇದ್ದಾರೆ. ಅದರ ಜೊತೆಗೆ ಫುಡ್ ಕೋರ್ಟ್ ಇಂದ ಹಿಡಿದು, ಪಾರ್ಕ್ ಇಂದ ಹಿಡಿದು ಮತ್ತು ನಗರ ವ್ಯಾಪ್ತಿಯಲ್ಲಿ ಎಲ್ಲ ರಸ್ತೆಗಳನ್ನ ಅಗಲೀಕರಣ ಮಾಡ್ಲಿಕ್ಕೆ ಈಗಾಗಲೇ ನಾನು ದುಡ್ಡನ್ನ ಒಂದು ಸುಮಾರು ಮೊನ್ನೆ ನಮ್ಮ ಹೊಸನಗರ ಬೈಪಾಸ್ ರಸ್ತೆ, ಹೊಸನಗರ ರಸ್ತೆಗೂ 5.5 ಕೋಟಿ ಮತ್ತು ಸಾಗರ ಮತ್ತು ಸೊರಬ ರಸ್ತೆಗೆ ಹೋಗುವಂತ ರಸ್ತೆಗೂ, ಕೆಳದಿ ರಸ್ತೆಗೂ 5.5 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಈಗಾಗಲೇ ಮಾರ್ಕೆಟ್ ರಸ್ತೆ ಬಹಳ ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದು ಸಹ ಈಗ ಮೊನ್ನೆ ಹಿಂದಿನ AC ಅವರು ಬಂದಂತ ಸಂದರ್ಭದಲ್ಲಿ DC ಅವರು ಮೀಟಿಂಗ್ ಮಾಡಿ ಅದನ್ನು ಬಗೆಹರಿಸಿ ಕೊಟ್ಟಿದ್ದಾರೆ. ಅದಕ್ಕೂ ಸಹ ದುಡ್ಡಿಟ್ಟಿದ್ದೇನೆ. ಇನ್ನು ಕೆಲವೇ ದಿವಸದಲ್ಲೂ ಸಹ ಮಾರ್ಕೆಟ್ ರಸ್ತೆಯನ್ನ ಅಗಲೀಕರಣ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಹೈವೇದು ಸಹ ಈಗಾಗಲೇ ಅಗಲೀಕರಣ ಆಗಿದೆ. ಅದನ್ನು ಸಹ ಹೈವೇ ರಸ್ತೆಯನ್ನು ಸಹ ಸಂಪೂರ್ಣವಾಗಿ ಮುಕ್ತಾಯ ಮಾಡುವಂತ ಕೆಲಸದಲ್ಲಿ ಈಗಾಗಲೇ ಹೈವೇ ಪ್ರಾಧಿಕಾರದಲ್ಲೂ ಶುರು ಮಾಡಿದ್ದಾರೆ. ಅದೊಂದೇ ಅಲ್ಲ ಬಂಧುಗಳೇ, ಸಾಗರದ ನಗರದ ಜನರಿಗೆ ನಾನು ಕುಡಿಯುವ ನೀರು ತರಬೇಕು. 24 ಮಾಡಿದ್ರಿ ನಿಮ್ಮ ಹೋರಾಟಕ್ಕೆ ಅಷ್ಟು ಕೊಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ. ಯಾಕಂದ್ರೆ ನಮಗೂ ಗೊತ್ತಿದೆ, ನಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ಕಾಯಂಗೊಳಿಸಬೇಕು ಕೇಂದ್ರ ರಾಜ್ಯ ಸರ್ಕಾರ ಅಂತ. ಇವತ್ತು ರಾಜ್ಯ ಸರ್ಕಾರ 600 ಚಿಲ್ಲರೆ, 6,000 ಚಿಲ್ಲರೆ ನಿಮಗೆ ಕೊಟ್ರೆ, ಕೇಂದ್ರ ಸರ್ಕಾರ ಇವತ್ತು ನಿಮಗೆ 4,000 ಚಿಲ್ಲರೆಯನ್ನು ಕೊಡ್ತದೆ. ಆ ಎರಡೂ ಸರ್ಕಾರದಲ್ಲೂ ಸಹ ನಿಮಗೆ ಸೇವೆಯನ್ನ ಕಾಯಂ ಮಾಡ್ಬೇಕು ಅನ್ನೋದು ನಮ್ಮಲ್ಲೂ ಇದೆ. ನಾವು ಇದೀವಿ, ಮಧು ಬಂಗಾರಪ್ಪ ಸಾಹೇಬರು ಇದ್ದಾರೆ, ಎಲ್ಲರೂ ನಾವು ಮಾಡ್ಬೇಕನ್ನೋದು. ಆದ್ರೆ ಏನ್ ಮಾಡೋದು, ಅಷ್ಟು ಲಕ್ಷಾಂತರ ಜನ ನೀವು ಇರೋದ್ರಿಂದ ಅದು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೂ ಸಹ ವರ್ಷ ವರ್ಷ ನಿಮಗೆ ಒಂದೊಂದು ಸಾವಿರ ರೂಪಾಯಿನ ಜಾಸ್ತಿ ಮಾಡ್ಕೊ ಬಂದು ಇವತ್ತು ನಿಮಗೆ ನಾವು ಕೊಟ್ಟಿದ್ದೀವಿ. ಇದು ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಬಹಳ ಜನರಿಗೆ ಆ ಸೌಲಭ್ಯ ನಿಮಗೆ ಮುಟ್ಟಬೇಕು, ಜನರಿಗೆ ಸಾಕಾಗೋದಿಲ್ಲ. ಯಾಕಂದ್ರೆ ನೀವು ಜನಪರವಾದಂತ ಈ ನಾಡಿನ ಯಾವುದೇ ಸಮಸ್ಯೆ ಬಂದಾಗ ಅಥವಾ ಯಾವುದೇ ಆಗ ಬಾಣಂತಿಯರಿರ್ಬೋದು, ಹೆರಿಗೆ ಸಂದರ್ಭ ಇರ್ಬೋದು, ಪ್ರತಿಯೊಬ್ಬರಿಗೂ ಸ್ಪಂದನೆ ಮಾಡುವಂತವ್ರು ನೀವು. ನಿಮ್ಮನ್ನು ಕಾಯಂ ಮಾಡ್ಬೇಕನ್ನೋದು ನಮಗ ಆಸೆ ಇದೆ. ಅದು ಬಹುಶಃ ನಾನು ಸಹ ಕಾಯಂ ಆಗ್ಲಿ ಅಂತ ಇವತ್ತು ನಿಮ್ಮಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯ ಹಾಕ್ತೇನೆ ಈ ಸಂದರ್ಭದಲ್ಲಿ.